ಐತಿಹಾಸಿಕ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ನಮ್ಮ ಈ ದೇವಸ್ಥಾನಡು ಶ್ರೀ ರಾಜರಾಜೇಶ್ವರಿ ಭಜನಾ ಮಂಡಳಿಯ ವತಿಯಿಂದ ಅಖಂಡ ಭಜನಾ ಸಪ್ತಾಹ ನಾಡ್ದು ಜುಲೈ 30ರಿಂದ ಆಗಸ್ಟ್ 6 ಬೆಳಿಗ್ಗೆ ತನಕ ನಡೆಯಲಿಕ್ಕಿರುವುದು. ಈ ರಾಜರಾಜೇಶ್ವರಿ ಭಜನಾ ಮಂಡಳಿಗೆ ಸುಮಾರು 100 ವರ್ಷದ ಇತಿಹಾಸ ಇದೆ. ಪ್ರತಿ ವರ್ಷವೂ ಏಕಹ ಭಜನೆಯನ್ನು ಮಾಡ್ತಾಯಿದ್ದೇವೆ. ಅದೇ ರೀತಿ ನಗರ ಭಜನೆಯನ್ನು ಮಾಡ್ತಾಯಿದ್ದೇವೆ. 2006ರಿಂದ ಪ್ರತಿ 3 ವರ್ಷಕ್ಕೊಮ್ಮೆ ಅಖಂಡ ಭಜನಾ ಸಪ್ತಾಹವನ್ನು ಮಾಡ್ತಾ ಇದ್ದೇವೆ. ಇದು 7ನೇ ಭಜನಾ ಸಪ್ತಾಹ ನಾವು ನಾಡ್ದು ಜುಲೈ 30ಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಅಖಂಡ ಭಜನೆ ಸಪ್ತಾಹಕ್ಕೆ ಸುಮಾರು 165 ತಂಡಗಳು ಬರ್ತಾ ಇದೆ. ಒಂದು ದಿವಸಕ್ಕೆ 24 ತಂಡ, ಒಂದು ಗಂಟೆಗೆ ಒಂದು ತಂಡದಾಗೆ 24 ತಂಡ ಬರ್ತಾ ಇದೆ. ಬಂದವರಿಗೆಲ್ಲರಿಗೂ ಅತಿಥಿ ಸತ್ಕಾರ ಹಾಗೆ ಸ್ಮರಣಿಕೆ ಪ್ರಸಾದ ಕೊಟ್ಟು ಇದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ನಾವು ಬಯಸಿದ್ದೇವೆ. ಇದಕ್ಕೆ ನಮ್ಮ ಪೊಳಲಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಅರ್ಚಕ ವೃಂದ, ಸಿಬ್ಬಂದಿ ವರ್ಗ ಎಲ್ಲರೂ ಸಂಪೂರ್ಣ ಸಹಕಾರ ನೀಡ್ತಾ ಇದ್ದಾರೆ. ಹಾಗೂ ನಮ್ಮ ಭಜನಾ ಮಂಡಳಿಯ ಸರ್ವ ಸದಸ್ಯರು, ಭಜನಾ ಮಂಡಳಿಯಲ್ಲಿ ಭಜನಾ ಮಂಡಳಿ ಹಾಗೂ ಮಾತೃ ವಿಭಾಗ ಹಾಗೂ ಮಕ್ಕಳ ವಿಭಾಗ ಅಂತ ಎಲ್ಲ ಇದೆ. ಎಲ್ಲರೂ ಇದರಲ್ಲಿ ನಾವು ಅಹೋರಾತ್ರಿ ಇದರೊಂದಿಗೆ ನಾವು ಕೆಲಸ ಮಾಡ್ತಾಯಿದ್ದೇವೆ. ಒಟ್ಟಾರೆಯಾಗಿ ಯಶಸ್ವಿಯಾಗಿ ಭಜನೆ ಸಪ್ತಾಹ ಆಗಬೇಕು. ಈ ಕ್ಷೇತ್ರದ ಹೆಸರು ಒಂದು ಉತ್ತಮ ರೀತಿಯಲ್ಲಿ ಹೆಸರು ಉಳಿಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವು ಮಾಡ್ತಿದ್ದೇವೆ. ಲೋಕ ಕಲ್ಯಾಣಾರ್ಥವಾಗಿ ಸಮಸ್ತ ದೇಶದ ಯಾವುದೇ ಒಂದು ನಮ್ಮ ದೇಶದ ಒಂದು ಉನ್ನತ ಒಂದು ಭವಿಷ್ಯಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ, ಅದೇ ರೀತಿ ಕಾಸರಗೋಡು, ಹಾಗೆಯೇ ಮುಂಬೈಯಿಂದ ಕೆಲವು ಭಜನೆ ತಂಡಗಳು ಬರ್ತದೆ. ಈಗ ಎಲ್ಲ ಭಜನೆ ತಂಡಗಳಿಗೆ ನಾವು ಸಮಯ ಕೊಟ್ಟಾಗಿದೆ. ಯಾಕಂದರೆ ಕ್ಷೇತ್ರ ಆದ್ದರಿಂದಾಗಿ ಎಲ್ರಿಗೂ ನಮಗೆ ಅವಕಾಶ, ಎಲ್ಲಿ ತುಂಬ ಜನಕ್ಕೆ ಅವಕಾಶಕ್ಕೆ ಕೇಳ್ತಾ ಇದ್ದಾರೆ. ಆದರೆ ನಮಗೆ ಅವಕಾಶ ಕೊಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಒಂದು ಗಂಟೆಯಿಂದ ಕನಿಷ್ಠ 1 ಗಂಟೆಯಿಂದ ಕಡಿಮೆ ಕೊಟ್ಟರೆ ಸರಿಯಾಗೋದಿಲ್ಲ. 1 ಗಂಟೆ ಕೊಟ್ಟು ಇಷ್ಟು ತಂಡಗಳಾಗಿದೆ. ಇನ್ನೊಂದು ಸೂಚನೆ ನಾವು ಅದರಲ್ಲಿ ಇಟ್ಟಿದ್ದೇವೆ. ಏನಂತ ಹೇಳಿದರೆ, ಒಂದು ತಂಡದಲ್ಲಿ ಬಂದಂಥವರು ಭಜಕರು ಇನ್ನೊಂದು ತಂಡದಲ್ಲಿ ಬರಲಿಕ್ಕಿಲ್ಲ. ಯಾಕೆಂದರೆ ಎಲ್ರಿಗೂ ಅವಕಾಶ ಸಿಕ್ಕಲಿ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೇವೆ. ಹಾರ್ಮೋನಿಯಂ ತಬಲೆ ಅವರು ಎಲ್ಲ ತಂಡದಲ್ಲೂ ಯಾವುದಕ್ಕೂ ಬರ್ಬೋದು. ಆದರೆ ಭಜನೆ ಹಾಡುವವರು ಒಂದು ತಂಡದಲ್ಲಿ ಮಾತ್ರ ಬರುವಂಥ ಒಂದು ನಾವು ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ದೇವೆ. ಅದೇ ರೀತಿ ಭಜನೆಗೆ ಹಾರ್ಮೋನಿಯಂ, ತಬಲೆ ಮಾತ್ರ ಹಾಗೂ ಮೃದಂಗ ಅಷ್ಟಕ್ಕೆ ಮಾತ್ರ ಅವಕಾಶ. ಬೇರೆ ಯಾವುದೇ ಒಂದು ನಾವು ಪರಿಕರಗಳಿಗೆ ಅವಕಾಶ ಕೊಡುವುದಿಲ್ಲ ಅಂತೇಳಿ ನಾವು ಹೇಳಿದ್ದೇವೆ. ಹಾಗಾಗಿ ಇದಕ್ಕೆ ಎಲ್ಲ ಭಜನಾ ತಂಡದವರು ಹಾಗೂ ಭಗವದ್ ಭಕ್ತರು ಹಾಗೂ ಪರ ಊರ ಮಹನೀಯರು ಎಲ್ಲರ ಸಹಕಾರವನ್ನು ನಾನು ಈ ಭಜನಾ ಮಂಡಳಿಯ ಪರವಾಗಿ ಹಾಗೂ ಶ್ರೀ ಕ್ಷೇತ್ರದ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.